ತರಗತಿಗೆ ಹಾಜರಾಗದಿದ್ದರೆ ತಕ್ಷಣ ವೀಸಾ ರದ್ದು, ಭಾರತೀಯ ವಿದೇಶಿ ವಿದ್ಯಾರ್ಥಿಗಳಿಗೆ ಅಮೆರಿಕ ಎಚ್ಚರಿಕೆ. ಅಮೆರಿಕ ಸರ್ಕಾರ ವಲಸೆ ನೀತಿ ಜಾರಿಯ ಬಗ್ಗೆ ದಿನಕ್ಕೊಂದು ಹೊಸ ನಿಯಮ ಜಾರಿ ಮಾಡುತ್ತಿದೆ. ವಲಸೆ ನೀತಿಯ ಬಗ್ಗೆ ಹೆಚ್ಚುತ್ತಿರುವ ಅನಿಶ್ಚಿತತೆಯ ನಡುವೆ ಅಮೆರಿಕ ದೇಶದಲ್ಲಿರುವ ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ನೀಡಿದೆ. ಇತ್ತೀಚಿನ ಪ್ರಕಟಣೆಯ ಪ್ರಕಾರ, ಅಮೆರಿಕದಲ್ಲಿ ಓದುತ್ತಿರುವ ವಿದೇಶಿ ವಿದ್ಯಾರ್ಥಿಗಳು ಕಾಲೇಜಿಗೆ ಮಾಹಿತಿ ನೀಡದೆ ತರಗತಿಗಳನ್ನು ಬಿಟ್ಟು ಬಿಡುವುದು ಅಥವಾ ತಮ್ಮ ಕೋರ್ಸ್ಗಳನ್ನು ಬಿಟ್ಟು ಬಿಡುವುದರಿಂದ ತಮ್ಮ ವೀಸಾ ಕಳೆದುಕೊಳ್ಳುವ ಅಪಾಯವಿದೆ ಎಂದು ಎಚ್ಚರಿಕೆ ನೀಡಿದೆ. ಅಮೆರಿಕದಲ್ಲಿರುವ ವಿದೇಶಿ ವಿದ್ಯಾರ್ಥಿಗಳ ಸಾಮೂಹಿಕ ಗಡಿಪಾರು ವಿವಾದದ ನಡುವೆ ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿಯು ತರಗತಿಗಳನ್ನು ಬಿಟ್ಟು ಬಿಟ್ಟರೆ ಅಥವಾ ತರಗತಿಗೆ ಹಾಜರಾಗದಿದ್ದರೆ ಅವರು ಭವಿಷ್ಯದ ವೀಸಾ ಅರ್ಹತೆಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ ಎಂದು ಎಚ್ಚರಿಸಿದೆ. ಎಕ್ಸ್ನಲ್ಲಿ ಈ ಬಗ್ಗೆ ಸಾಮಾಜಿಕ ಜಾಲತಾಣದ ಪೋಸ್ಟ್ ಮೂಲಕ ಅಮೆರಿಕ ರಾಯಭಾರಿ ಕಚೇರಿ ಈ ಎಚ್ಚರಿಕೆಯನ್ನ ನೀಡಿದೆ. ಇದು ವೀಸಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದನ್ನ ಅನುಸರಿಸಲು ವಿಫಲವಾದರೆ ವೀಸಾ ರದ್ದತಿಗೆ ಕಾರಣವಾಗಬಹುದು ಮತ್ತು ಭವಿಷ್ಯದಲ್ಲಿ ಅವರು ಅಮೆರಿಕಾದ ವೀಸಾ ಪಡೆಯಲು ಕಷ್ಟವಾಗಬಹುದು ಎಂದು ರಾಯಭಾರಿ ಕಚೇರಿ ವಿದ್ಯಾರ್ಥಿಗಳಿಗೆ ಸೂಚಿಸಿದೆ.